ವಿದ್ಯಾರ್ಥಿಗಳೇ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಿರುವ ಕಮ್ಮಾರ ವೀರಭದ್ರಾಚಾರಿ ಜೋಯಿಸನಾದುದು ಅನ್ನುವ ಪಾಠದ ನೋಟ್ಸನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕತೆಗಾರರ ಪರಿಚಯವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಯಾರು ಮತ್ತು ಅವರ ಕೃತಿಗಳು ಯಾವ್ದ್ಯಾವುದು ಮತ್ತು ಅವರು ಕಾದಂಬರಿಗಳು ಯಾವ್ದ್ಯಾವ್ದು ಬರೆದಿದ್ದಾರೆ ಅಂತೇಳಿ ನಾನೊಂದಿಷ್ಟು ಡೀಟೇಲ್ ಆಗಿ ನಿಮಗೆ ಕೊಟ್ಟಿದ್ದೀನಿ. ಅದನ್ನು ನೀವು ನೋಡಿಕೊಂಡ್ರೆ ಖಂಡಿತ ನಿಮಗೆ ಹೆಲ್ಪ್ ಆಗ್ಬೋದು. ಅದೇ ರೀತಿಯಲ್ಲಿ ನಾನು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಒಟ್ಟಾರೆ ನಾಲ್ಕು ರೀತಿಯ ಪ್ರಶ್ನೆಗಳು ಈ ಪಾಠದಿಂದ ನಿಮಗೆ ಬರ್ಬೋದು ಅಂತೇಳಿ ಆ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೇರವಾಗಿ ಈಗ ಒಂದು ಪ್ರಶ್ನೆ ಒಂದು, ಕಮ್ಮಾರ ವೀರಭದ್ರ ಜೋಯಿಸ ವಿದ್ಯೆ ಕಲಿತ ಬಗೆ ಹೇಗೆ ಅನ್ನುವಂತಹ ಒಂದು ಪ್ರಶ್ನೆಗೆ ನಾನಿಲ್ಲಿ ಕೆಳಗಡೆಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಸೊ ನೀವು ಆ ಒಂದು ಪ್ರಶ್ನೆಗೆ ಅವನು ಯಾವ ರೀತಿ ವೀರಭದ್ರ ಕಮ್ಮಾರನಾಗಿದ್ದಂಥವನು ಜೋಯಿಸ ವಿದ್ಯೆಯನ್ನು ಕಲ್ತ್ಕೊಂಡ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ನೀವು ನೋಡ್ಕೋಬೋದು. ಆ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಇದರಲ್ಲೇ ನೀವು ನೋಡ್ಕೋಬೋದು. ಡೈರೆಕ್ಟಾಗಿ ಪ್ರಶ್ನೆ ಮತ್ತು ಉತ್ತರ ಯಾಕೆ ಕೊಟ್ಟಿದ್ದೀನಿ ಅಂದರೆ ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ರೀತಿ ನಾನು ನೋಟ್ಸ್ ಥರನೇ ಕೊಟ್ ಕೊಡ್ತಾ ಹೋಗಿದ್ದೀನಿ. ಯಾಕೆಂದರೆ ನಾವು ಸಮ್ಮರಿ ಹೇಳ್ಬಿಟ್ರೆ ಮತ್ತೆ ಪಾಠ ಅರ್ಥ ಆಗಲ್ಲ. ಈಗ ಎರಡನೇ ಪ್ರಶ್ನೆ ನೋಡಿ, ವೀರಭದ್ರ ಮನೆಯನ್ನು ಕಟ್ಟಲು ಮಾಡಿದ ಯೋಜನೆಗಳೇನು ಅಂದರೆ ಅವನು ಯಾವ ರೀತಿಯಾಗಿ ಮನೆಯನ್ನು ಕಟ್ಟದ, ಅವನು ಮನೆ ಕಟ್ಟುವ ಮುಂಚೆ ಜೋಯಿಸನಾಗಿ ಮನೆ ಕಟ್ಟಲಿಕ್ಕೆ ಆಗದೇ ಇದ್ದಾಗ ಮ ಯಾವ ರೀತಿ ತೊಂದರೆಗಳೆಲ್ಲ ಆಯಿತು ಅದೆಲ್ಲ ಕೂಡ ಈ ಎರಡನೇ ಪ್ರಶ್ನೆಯಲ್ಲಿದೆ. ಅದೇ ರೀತಿ ನೆಕ್ಸ್ಟ್ ಮೂರನೇ ಪ್ರಶ್ನೆ ಕೂಡ ಇದೆ, ನೀವು ನೋಡ್ತಾ ಹೋಗ್ಬೋದು. ಎರಡನೇ ಪ್ರಶ್ನೆಯ ಉತ್ತರವನ್ನು ಕೂಡ ನೀವು ಇಲ್ಲಿ ಬರ್ಕೊಳ್ಬೋದು. ಆ ಬರ್ಕೊಂಡು ಅದನ್ನು ನೀವು ಆನ್ಸರ್ ಆಗಿ ನಿಮ್ಮ ಪರೀಕ್ಷೆಗೆ ಬರೀಬೋದು ಅಂತ ನನಗನ್ಸುತ್ತೆ. ನಿಮಗೆ ಖಂಡಿತ ಯೂಸ್ ಆದರೆ ಇದನ್ನು ನೀವು ಬರ್ಕೊಳ್ಳಿ. ಮತ್ತು ಮೂರನೇ ಪ್ರಶ್ನೆ, ವೀರಭದ್ರನ ವ್ಯಕ್ತಿತ್ವವನ್ನು ಕಟ್ಟಿಕೊಡಿ ಅಂತ ಇದೆ. ಕಮ್ಮಾರ ವೀರಭದ್ರಾಚಾರ್ಯ ವ್ಯಕ್ತಿತ್ವ, ಅವನು ಜೋಯಿಸನಾಗಿದ್ದಾಗಿರ್ಬೋದು, ಅವನ ಕೆಲಸ ಹೆಂಗೆ ಮಾಡ್ತಾ ಇದ್ದ, ಹಾರ್ಡ್ ವರ್ಕರ್ ಆಗಿ ಅವನು ಯಾವ ರೀತಿ ಇದ್ದ ಅನ್ನೋದ್ರ ಬಗ್ಗೆ ನೀವಿಲ್ಲಿ ಈ ಆನ್ಸರನ್ನು ನೀವು ಬರ್ಕೋಬೋದು. ಅವನ ಒಂದು ವ್ಯಕ್ತಿತ್ವದ ಬಗ್ಗೆ ಇಲ್ಲಿ ಹಲವಾರು ವಿಚಾರಗಳನ್ನು ನಾನಿಲ್ಲಿ ಕೊಡ್ತಾ ಹೋಗಿದ್ದೀನಿ. ಆ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಬರ್ಕೊಂಡು ಅದನ್ನು ನಿಮ್ಮ ಎಕ್ಸಾಮ್ಗೆ ಬರ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಜೋಯಿಸ ವಿದ್ಯೆಗೂ ಆಚಾರ ವಿದ್ಯೆಗೂ ವ್ಯತ್ಯಾಸ ತಿಳಿಸಿ ಅಂತೇಳಿ ಇದೆ. ಅದಕ್ಕೆರಡಕ್ಕೂ ಕೂಡ ವ್ಯತ್ಯಾಸಗಳನ್ನು ನಾನೀ ಒಂದು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಒಟ್ಟು ನಾಲ್ಕು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಟ್ಟಿದ್ದೀನಿ. ನೀವು ಬರ್ಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆ ಆನ್ಸರ್ ಆಗ್ಬೋದು ಅಂತ ಹೇಳಿ ಅಂದ್ಕೊಂಡು ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ First Button ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.